ಏನಿದ್ರು ಕನ್ನಡ ಏನಿದ್ರೆ ಇಂಗ್ಲೀಷ್ ಮೀಡಿಯಮ್ ಏನಿಲ್ಲ ಇಂಗ್ಲೀಷ್ ಲುಕ್ ಮೀ ಹಿಂಗ ಗಾಡಿ ಕುಂತ ಹಿಂಗ ಈ ಕನ್ನಡ ಸಲಗ ಮಾಸ್ತರ್ ಯಾರು ಹುಡುಗರು ಯಾರು ಯಾವ ಚೀರ್ತವ ಯಾವ ಅಳುತ್ತವ ಬಿಟ್ಟು ಹೊಂಟಿದ್ರು ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು ಯಪ್ಪ ಏನು ತಾಯಿ ಯಪ್ಪ ಇರೋ ಒಬ್ಬನ ಮಗದನ ಬಹಳ ಅದನ ಏನು ಸಾಲಿಗೆ ಹೋಗಂಗಿಲ್ಲ ಏನು ಕಲಿಯಂಗಿಲ್ಲ ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ಧಾರ ಮಾಡ್ರಿ ಅಂತ ಹೇಳಿದ ತಾಯಿ ಗುರುಗಳು ಏನಪ್ಪಾ ನಮ್ಮ ಸೇವಾ ಮಾಡ್ತೀವೋ ಮಾಡ್ತೀನಿ ರೀ ಗುರುಗಳೇ ಅಂದ ಆಯ್ತು ಬಾರಪ್ಪ ಅಂತೇಳಿ ಗುರುಗಳು ಅವನ್ನ ಹಿಂದಿಂದ ಕರ್ಕೊಂಡು ಹೋದ್ರು ಒಂದು ಊರಿಗೆ ಹೋಗಿ ಇವೇನು ಮಾಡವ ಸೇವಾ ಮಾಡವಲ್ಲ ಶಿಸ್ತು ಊಟ ಮಾಡೋದು ಮಲ್ಕೊಳೋದು ಗುರುಗಳು ಮೂರು ದಿವಸ ನೋಡಿದ್ರು ನಾಲ್ಕು ದಿವಸ ನೋಡಿದ್ರು ಐದು ದಿವ್ಸ ನೋಡಿದ್ರು ನೀ ಎದಕ್ಕೆ ಬಂದಿದೀ ಅಂತ ಕೇಳಿದ್ರೆ ನಿಮ್ಮ ಸೇವಾ ಮಾಡೋಕೆ ಬಂದಿನ ರೀ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸಪ್ಪ ಅಂತ ಹೇಳಿದ್ರು ಗುರುಗಳ ನಾ ಕಾಯಿಸ ಒಲೆ ಅನ್ನಂಗಿಲ್ರಿ ನೀರು ಕಾಯಿಸ ರೀ ನನಗೆ ಜಲಕಂಠ ಕೈತ ಅಂತ ಹೇಳ್ಯಾರ ಜ್ಯೋತಿಷರಂದವ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹೋಗ್ಬೇಕು ಕಾಲು ಜಾರಿ ಬಿದ್ದು ಸತ್ಯ ಅಂದ್ರೆ ನಿಮ್ಗೆ ಅಪ್ಪವಾದ್ರೆ ಗುರುಗಳ ಮತ್ತು ನೀವು ಹೂವು ಅಂದ್ರೆ ಹೋಗ್ತೀನಿ ನೀರು ತರಕ ಅಂತ ಗುರುಗಳಂದ್ರೆ ಅಂದರೆ ಬಿಡಪ್ಪ ಆಯಿತು ತಾವ ನೀರು ಕಾಶ್ಕೊಂಡ್ರು ನೋಡಪ್ಪ ನಾನು ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ ಅಲ್ಲಿ ಮುಂದೆ ಬಿಲ್ವ ಪತ್ರಿ ಅದ ಹೋಗಿ ಸ್ವಲ್ಪ ಬಿಲ್ಪತ್ರಿ ತೊಗೊಂಡ ಬ ಗುರುಗಳ ನಾನು ನಿಮಗೆ ಶೇವ ಮಾಡೋಕ್ಕೆ ಬಂದೀನಿ ನಾವಲ್ಲಿ ಅನ್ನೋಂಗಿಲ್ಲ ಆದ್ರೆ ನನಗೆ ಮರ ಕಂಟಕೈತೆ ಮ್ಯಾಲೆ ಮರ ಹತ್ತಿ ಬಿಲ್ಪತ್ರಿ ಕೀಳುವಾಗ ಧುಪ್ಪಂತ ಜಾರಿ ಬಿದ್ದು ನಾನು ಸತ್ನೆ ಅಂದ್ರೆ ನಿಮ್ಗೆ ಅಪ್ಪೋದ ಬರ್ತಿತ್ತು ರೀ ಗುರುಗಳಂಗ್ರಿ ಮತ್ತೆ ತೊಗೊಂಬ ಅಂದ್ರೆ ತಗೊಂಡು ಬರ್ತೀನಿ ಬ್ಯಾಡ ಬಿಡಪ್ಪ ಅಂದ್ರೆ ಗುರುಗಳು ಸರಿ ಒಂದು ಎರಡು ಮೂರು ದಿವಸ ಆದಮೇಲೆ ನೋಡಪ್ಪ ಇವತ್ತು ಭಕ್ತರು ಯಾರು ಭಿನ್ನ ಹೇಳಿಲ್ಲ ಎದ್ದಲಿಗೆ ತಂದು ಕೊಡಕತ್ತಿರೋ ಖರ್ಚಿ ಕೈ ಉಂಡಿ ಅದಕ್ಕ ಸ್ವಲ್ಪ ಅಡಿಗೆಯಾರ ಮಾಡ ಅಂತ ಹೇಳಿದ್ರು ಗುರುಗಳ ನಾ ಮಾಡಕ್ಕೆ ಒಲ್ಯಂಂಗಿಲ್ಲ ನಿಮಗೆ ಸೇವಾ ಮಾಡಕ್ಕೆ ಬಂದೀನಿ ಆದರೆ ನನಗೆ ಅಗ್ನಿ ಐತೆ ಅಂದೇವ ಗುರುಗಳಂದ್ರೆ ಇವ ಏನು ಮಾಡವಲ್ಲ ಸರಿ ಬಿಡಪ್ಪ ನಾಳೆ ಗುರುವಾರ ನಾ ಮೌನ ತಾಳ್ತೀನಿ ಮಾತಾಡೋಂಗಿಲ್ಲ ನೀನು ನಾನೇನೇನು ಸನ್ನೆ ಮಾಡ್ತೀನಿ ಅದನ್ನು ಕೊಡಬೇಕು ನೋಡು ಆಯಿತು ಗುರುಗಳಂದ ಮರದೃಷ್ಟು ಗುರುವಾರ ಇತ್ತು ಸ್ನಾನ ಮಾಡಿದ್ರು ಗುರುಗಳು ಸ್ನಾನ ಮೇಲೆ ಮಾತಾಡ್ತಿದ್ದೆಲ್ಲ ಗದ್ದಿಗೆ ಹಾಸಿದ ದೊಡ್ಡ ಹಿಂಗೆಲ್ಲ ಮಣಿ ಇತ್ತು ಮಣಿ ಮೇಲೆ ಘಂಟಿ ಛತ್ರಿ ಚಾಮರ ಅಭಿಷೇಕ ಎಲ್ಲ ಸಂಪತ್ತು ಇಟ್ಟ ಸಂಪತ್ತು ಇಟ್ಟು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು ಅವ್ರು ಮಾತಾಡೋಂಗಿಲ್ಲ ನೋಡು ಸನ್ನೆ ಮಾಡಬೇಕು ಮೌನಿದ್ರು ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಗುರುಗಳಿಗೆ ಏನಾಯ್ತು ಗುರುಗಳು ಶಿಷ್ಯಗಳಿರ್ತಾರೆ ಹ್ಞೂ ಹ್ಞೂ ಊದು ಊದುಬತ್ತಿ ಕೊಡು ಅಂದ್ರೆ ಇವ ಹ್ಞೂ ಹ್ಞೂ ಅಂದ ಮೌನಿದ್ರಲ್ಲ ಗುರುಗಳು ಅವ್ ಸಿಟ್ಟವಂಥ ಗುರುಗಳು ಹಿಂಗ ಸಾಗರ ಬತ್ತಿ ಊದುಬತ್ತಿನ ಬೆಳಗಿದ್ರು ಗುರುಗಳಿಗೆ ಗಂಟಿ ಬೇಕೈತೆ ಅಂದ್ರಿ ಇವ ಆ ಮಾಡಿದ ಗಂಟಿ ಕೊಡಂತ ಗುರುಗಳಿಗೆ ಕೇಳಕತ್ತಾರ ಹ್ಮ್ ಹ್ಮ್ ಇವ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ಮಗಳ ಇತ್ತು ಗುರುಗಳು ಕಾಯ್ತು ಹ್ಮ್ ಹ್ಞೂ ಹೊಡಿತು ನೋಡಿ ಅವನ ಮಗಳ ಗುಂಡ್ಕಲ್ಲಿ ಇತ್ತು ಗುರುಗಳು ಯಾವಾಗ ಹ್ಞೂ ಅಂದ್ರೆ ಇವಾಗ ಹ್ಞೂ ಅಂದ ಆ ಹ್ಞೂ ಇವಾಗ ಗುರುಗಳಿಂಗ ಕೈ ಎತ್ತ ಗೂಂಡ್ ಕತ್ತವಂದ್ ಗುರುಗಳು ತಿಳಿಯು ಪಟ್ ಅಂತ ಒಳ ಎರಡು ಹೋಳ ಅಂತ ಗುರುಗಳು ಅಲ್ಲೇ ಐಕ್ಯಾದ್ರೆ ಗುರುಗಳು ಇಂಥ ಬಿದ್ರೆ ಏನು ಮಾಡೋದಾದ ಸುಮ್ಮನೆ ಒಲಿಯಂಗಿಲ್ಲ ಗುರು ಎಂತ ಒಲಿಯವನು ಗುರು ನಿನಗೆ ಎಂತ ಎಂತೊಲಿತ ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು ಶರೀಫ್ನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರೆ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ ಅಖಂಡವಾದಂತೆ ಶಕ್ತಿ ಇತ್ತು ಅಂತಪ್ಪ ಗುರುಗಳು ಸೇವಾ ಮಾಡೋದೇಕಾರ ಪುಣ್ಯ ಮಾಡೋ ಇರಬೇಕು ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಹಂಗಿದ್ದುವು ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಬಹಳ ಕಷ್ಟ ಅದ ನಮ್ಮ ಆಲಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ ಹೋದ್ರಂತ ಹಂಪಿ ತೋರ್ಸಕ್ಕೆ ಕುಂತಾವ್ ಎಂತವ ಹ ಹಂಪಿ ನೋಡಿರಿನಾ ಹಂಪಿನ ಹಂಪಿ ನೋಡಿರಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಕರ್ಕೊಂಡು ಹೋಗ್ಬೇಕಂತೇಳಿ ಪಾಪ ನಮ್ಮ ಆಲ್ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸೊಂಡು ಬರ್ಬೇಕಂತ ಕರ್ಕೊಂಡು ಹೋದರು ಬಸ್ನೇಗ ಅಲ್ಲೆಲ್ಲ ಹಂಪಿಯೊಳಗ ವಿಜಯನಗರ ಸಾಮ್ರಾಜ್ಯ ಬಂಗಾರ ಬೆಳ್ಳಿ ವಜ್ರ ವೈಡ್ಯೂರ್ಯ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳಿದಿರತಕ್ಕಂಥ ಜಿಲ್ಲೆ ಬಳ್ಳಾರಿ ಶ್ರೀವಂತರ ನಾಡು ರಾಜನ ಮೋಹನ್ ರಾಯರು ಆನೆಗೊಂದಿ ಅರಸ ಬಾಣಿ ವಿಚಿತ್ರವಾಗಿರ್ತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದ್ರ ಮುತ್ತು ರತ್ನಗಳನ್ನು ಈ ಹೆಂಗ ನಾವು ಸಂತೆಗೆ ಜೋಳ ಅಕ್ಕಿ ಮಾರ್ತೇವೆ ಹಂಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಸೇರುಗಟ್ಟಲೆ ಮಾಡಿದಂಥದ್ದು ಅಂತ ಹಂಪಿಗೆ ಕರ್ಕೊಂಡು ಹೋದ್ರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು ಅಲ್ಲಿ ಉದ್ದನ ವೀರಭದ್ರ ಸಾಶ್ವಿಕಾಳ ಗಣಪತಿ ಕಲ್ಲಿನ ರಥ ಪಂಪಾ ಸರೋವರ ರೂಪಾಕ್ಷನ ಸರೋವರ ಇವೆಲ್ಲ ತೋರ್ಸಂತ ನೋಡ್ರಿ ತಮ್ಮ ಇದು ಕಲ್ಲಿನ ರಥ ಈಗ ಇವೆಲ್ಲ ಶಿಲೆಗಳು ಕಲ್ಲಿಗೆ ಹಿಂಗೆ ಹೊಡೆದ್ರೆ ಸಂಗೀತ ನುಡಿತಾವ ಸಪ್ತ ಸುರ್ಯ ನುಡಿತೇವ ಹಿಂಗ ಅಂತ ಉಳ್ಕೊಂಡು ಗುರುಗಳು ತೋರ್ಸಂತ ತೋರ್ಸಂತ ಬರೋದ್ರೊಳಗ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕಿದ ಹುಡುಗರ್ ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಸ್ಕೊಂಡು ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು ಅಲ್ಲಿ ಬಹಳ ಚಂದ ಇಲ್ಲಿ ನಿಮ್ಮ ಬಸವಣ್ಣದನಲ್ಲ ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ ಹುಡುಗರು ಸುಮ್ಮರ್ಲಿಲ್ಲ ಆ ಬಸವಣ್ಣನ ನೋಡಿ ಒಬ್ಬವ್ ಏನು ಮಾಡಿದ ಏ ಬಸವಣ್ಣ ಬಹಳ ಚಂದದ ನಾ ನೋಡಂ ತಡಿ ಅಂತ ಹೇಳ್ಕೊಂಡು ಆ ಬಸವಣ್ಣನ ಮೂಗನಾಗ ಬಳ್ಳು ಒಬ್ಬ ಅವ ಬಸವಣ್ಣನ ಮೂಗನಾಗ ಯಾವಾಗ ಬಸವಣ್ಣನ ಮೂಗಿನಾಗ ಒಬ್ಬ ಹುಡುಗ ಬಳ್ಳು ತುರುಕದ ಬಳ್ಳು ತುರುಕಿದ ತಕ್ಷಣಕ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಕುಂತಿತ್ತು ಅಂದ್ ಹಳೇ ದೇವಸ್ಥಾನ ಯಾವಾಗ ಇವ ಬಳ್ಳು ತುರುಕದ ಚೋಳು ಯಪ್ಪ ಅಂತ ಕೈ ತಗದ ಏಳನೇ ನಂಬರ್ ಹುಡುಗ ಇವ ದೋಸ್ತ ಏನಾಯ್ತು ಏನೋ ತಣ್ಣಗೈತೋ ದೋಸ್ತ ಬಸವಣ್ಣ ಮೂವನಾಗ ಬಳ್ಳಿಟ್ರ ಪ್ರಜನ್ಯಾಗ ಇಟ್ಟಂಗ ಆಯ್ತು ಪ್ರಜನ್ಯಾಗ ಅಂದ ಇವ ಮೊದಲ ಶಾಲೆ ಹುಡುಗರು ದೋಸ್ತ ಹ್ಮ್ ನಾನು ಏಳನೇ ನಂಬರ್ ಹುಡುಗಂತ ನಾನು ಬಳ ತುರುಕ್ತಿನಿ ಅಂದ ಇವ ಚೋಳು ಕಳ್ಸಂದ ಏ ನೀ ಹುಡುಗ ಬಹಳ ಆನಂದ ಆಗುತ್ತ ಅಂದ ಏಳೆ ನಂಬರ್ ಹುಡುಗನ ಬಳ ತುರುಕಿದ ಚೋಳು ಕಟ್ ಅಂತ ಹುಡ್ತಿ ಇವ ಮಾಡಿದ ಮೂರ್ನೇ ನಂಬರ್ ಹುಡುಗ ಏನಾಯ್ತು ಏನೋ ತಣ್ಣಗೈತೋ ದೋಸ್ತ ಬಸವಣ್ಣನ ಮೂಗ ಬರಪ್ನಾಗ ಬಳ್ಳಿಟ್ಟಂಗ ಆತ್ ನೋಡಂದು ಇವ ಚೋಳು ಕಡೆ ಚಂದವ ಆವಾಗ ಮೂರನೇ ನಂಬರ್ ಹುಡುಗ ದೋಸ್ತ ಹ್ಞೂ ನಾನು ಇವು ಸೊನ್ನೆಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲೀಷ್ ಮೀಡಿಯಮ್ದಾಗ ಇಲ್ಲ ಕನ್ನಡ ಶಾಲೆಗ ಪಾಠ ಹೇಳುವಾಗ ಬಂದಿರಂಗಿಲ್ಲ ಬಿಟ್ಟವಲ್ಲ ಸರ ಏನು ಸುಮ್ಮ ಸುಮ್ಮನೆ ಅವ ಹೋಗಿ ಸುಮ್ಮನೆ ಒಬ್ಬನ ಹೋಗೋಲ್ಲ ಅವ ಹಿಂಗೆ ಸುತ್ತ ಬಂದು ಕಿಡಿಕೆಗ ನೋಡ್ತಾನ ದೋಸ್ತ ಹ್ಞೂ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟಿ ಚಿಲ್ಲ ಅಲ್ಲೇ ಬಿಟ್ಟು ಈ ಕನ್ನಡ ಸಲಗ ಮಜ ಜೀವನ ಹ್ಮ್ ಅದ್ರ ನೀವ ಸರ್ ಏನು ಸುಮ್ ಸುಮ್ಮನೆ ಯಾಕೆ ತಮ್ಮ ದೋಸ್ತವ್ರಿಗೆ ಹೋಗ್ಯಾನಲ್ಲ ಇವರು ಕ್ರಿಕೆಟ್ ಗ್ರೌಂಡ್ಗೆ ಹೋಗ ಮಕ್ಕಳು ಇವರು ಇವ್ ಸಿಗ್ನಲ್ ಏನಿದ್ರು ಕನ್ನಡ ಸಲ ಇಂಗ್ಲೀಷ್ ಮೀಡಿಯಮಿಗೆ ಏನಿಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಸೈಲೆಂಟ್ ಕೇಪ್ ಮೈ ಲುಕ್ ಮೀ ಹಿಂಗ ಕುಂತರ ಗಾಡಿ ಕುಂತ ಹಿಂಗ ಈ ಕನ್ನಡ ಸಲೆಗೆ ಮಾಸ್ತರ್ ಯಾರು ಹುಡುಗರು ಯಾರು ಯಾವ ಚೀರ್ತವೋ ಯಾವ ಅಳುತ್ತವು ಗೊತ್ತಾಗಂಗಿಲ್ಲ ಒಟ್ಟ ಒಟ್ಟ ಗೊತ್ತಾಗಲ್ಲ ಏನ ಸಿಗ್ನಲ್ ಏನಿದ್ರು ಕನ್ನಡ ಸಲಯಾಗ ಹಂಗ ಇವ ಮೂರ್ಯ ನಂಬರ್ ಹುಡುಗಂದ ದೋಸ್ತ ನಾನು ಹ್ಞೂ ತುರುಕು ಆ ಮೂರ್ಯದವನು ಬಳಿ ತುರುಕ ಅವನಿಗೆ ಚೋಳು ಕಟ್ಟಿ ಅನ್ನ ಕತ್ತಿದ್ದ ಅದ ಸಮಯಕ್ಕೆ ಪಾಪ ಮಾಸ್ತರ್ ಬಂದ ಏಯ್ ಇಲ್ಲಿ ಏನು ಮಾಡಕ್ಕೆ ಅಂದ ಸರ ಏನ ಅಣ್ಣಗೈತ್ರಿ ಬಸ್ಸೋಣ ಮೂಗಿನಾಗ ಅಂದ ಹುಡುಗರು ಇವ ನಮ್ಮ ಆಲ್ಮೇಲೆ ಹುಡುಗರು ಪಾಪ ಮಾಸ್ತರ್ ವಿಚಾರ ಮಾಡಬೇಕಿಲ್ಲ ಏ ಭಾಳ ತಣ್ಣಗದ ಹೂನ್ರಿ ಸರ್ ಭಾರಿ ತಣಗದ ಭಾರಿ ತಣಗದ ಅಂದ್ರೆ ಮಾಸ್ತಾರ ಅಂತ ನಾನು ಅಂದ ಮಾಸ್ತಾರ ಇವ್ ಕಾದ ಬೇಕಾಗಿತ್ತು ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತ ಏ ನನ್ನ ಮೊನ್ನೆ ನೀವು ಮಾಸ್ತಾರ ಮೊನ್ನೆ ಹೊಡೆದ ನೀವು ಮಗ ಹ್ಞೂ ಮಾಸ್ತಾರ ಅಂದ ನಾನು ತಮ್ಮ ಸರ ತುರುಕುರಿ ಏನೋ ತಣ್ಣಗೈತ್ರಿ ಅಂದ ಪಾಪ ಮಾಸ್ತಾರನಾಗ ಬಂದು ಬಾಳು ತುರುಕದ ಚೋಳು ಕಟ್ಟ ತುಳು ಎಪ್ಪಾ ಚೋಳು ಅಂದ ಹೌದ್ರಿ ಸೋರು ಇವು ಬರೇ ನಾವ ಸೋರ್ಸಿ ಅಂದ್ರೆ ಹಂಗ ಸೋರು ಸೋರು ಬೇಕಲ್ಲ ಕಾರಣ ವಿದ್ಯ ವಿದ್ಯೆ ಅನ್ನೋದು ಹಂಗಿರ್ತದೆ ಈ ಲೋಕದಾಗ ಆ ವಿದ್ಯೆಯ ತಾಕತ್ತ ಬಹಳ ದೊಡ್ಡದಾದ ಗುರುವಿನಿಂದ ವಿದ್ಯೆಯನ್ನು ಪಡಿಬೇಕಾದ್ರೂ ಪೂರ್ವ ಜನ್ಮದ ಸುಕೃತ ಬೇಕಲ್ಲ ಗುರುವಿನ